ವೀಕ್ಷಕರೇ, Human Rights New World ಚಾನೆಲ್ಗೆ ಸ್ವಾಗತ. ದೇವಮಾನವರ ಜೊತೆಗೆ ನಾವಿಂದು ಇದ್ದೇವೆ. ನಮ್ಮ ಸ್ಟುಡಿಯೋದಲ್ಲಿ ದೇವಮಾನವರು ನಮ್ಮ ಜೊತೆ ಇದ್ದಾರೆ. ದೇವಮಾನವರಿಗೆ ಸ್ವಾಗತ.
ಸ್ವಾಮಿ ಸ್ವಾಮಿ ಪರಿಚಯ ಮಾಡ್ಕೊಳ್ಳುವಾಗ ಸರಿ ಮಾಡಿ, ಡಾಕ್ಟರ್ ದೇವಮಾನವ ಅಂತ ಹೇಳಿ, ಬರೀ ದೇವಮಾನವ ಅಂದ್ರೆ ಹೇಗೆ ನೀವು?
ಆ ಡಾಕ್ಟರ್ ದೇವಮಾನವರವರೇ, ತಮ್ಗೆ ನಮ್ಮ ಸ್ಟುಡಿಯೋದ ಪರವಾಗಿ ಸ್ವಾಗತ.
ಹಾ
ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ತಾವು ನಮ್ಮನ್ನು ಎರಡನೇ ಮೂರನೇ ಬಾರಿ ಭೇಟಿ ಆಗುವ ಕಾರಣದಿಂದಾಗಿ ತಾವು ನಮ್ಮ ಮೇಲಿಟ್ಟಂತಹ ಪ್ರೀತಿ ವಿಶ್ವಾಸಕ್ಕಾಗಿ ನಾವು ದೇವಮಾನವರಂತ ಕರೀತಾ ಇದ್ದೇವೆ. ಆ ಈಗ ನಾವು ಇವತ್ತು ನಿಮ್ ಜೊತೆ ಮಾತಾಡುವಂತ ವಿಚಾರ ಏನಂದ್ರೆ, ತಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಆ ನಮ್ಮ ಜನಗಳ ಮುಂದೆ ತಾವು ಅಲ್ಲಿಯ ವಿಚಾರಗಳನ್ನು ನೀವು ಯಾವ ರೀತಿಯಲ್ಲಿ ವ್ಯಕ್ತಪಡಿಸ್ತೀರಾ, ಅಲ್ಲಿಯ ವ್ಯವಸ್ಥೆಗಳ ಬಗ್ಗೆ ಎಲ್ಲ?
ಆ ಹಾ ಹಾ ಹ್ಮ್ ನೋಡಿ, ನಮ್ಮ ಕ್ಷೇತ್ರ ಇದೆಯಲ್ಲ, ಅದೊಂದು ರೀತಿಯ ಬ್ಯಾಂಕ್ ಇದ್ದಾಗೆ. ನಮಗೆ ಬ್ಯಾಂಕ್ ತೆಗ್ದ ಹಾಗೂ ಬರ್ತಾನೆ ಇರ್ತದೆ, ತೆಗ್ದ ಹಾಗೆ ಬರ್ತಾನೆ ಇರ್ತದೆ. ಮೊದಲು ಶುರು ಮಾಡಿದ್ದು ನಾವಲ್ಲಿ ಭಯದ ವ್ಯವಹಾರ, ಭಯದ Business, ಭಯ ಭಯವನ್ನ ಸೃಷ್ಟಿ ಮಾಡಿದ್ದು. ನೀವು ತಪ್ಪಾಗಿ ಮಾತಾಡಿದರೆ ನಿಮ್ಮನ್ನು ಬಿಡೋದಿಲ್ಲ ಅನ್ನುವಂಥ ಭಯ ಭಯ. ಬೇರೆ ಬೇರೆ ನಮ್ಮ ಏಜೆಂಟರಿದ್ದಾರೆ, ಏಜೆಂಟರ ಮೂಲಕ ಭಯ ಬಿಡಿಸುವಂಥ ವ್ಯವಸ್ಥೆ. ಬೇರೆ ಬೇರೆ ಈ ಈ ನಿಜವಾದ ಪಾತ್ರಿಗಳಲ್ಲ, ಕಳ್ಳ ಪಾತ್ರಿಗಳ ಮೂಲಕ ಭಯಪಡಿಸುವಂಥ ವ್ಯವಸ್ಥೆ. ಈ ಥರದಲ್ಲಿ ಭಯ ಭಯ ಅಂದರೆ ಈ ಭಯವನ್ನು ಸೃಷ್ಟಿ ಮಾಡ್ಕೊಂಡು ಹೋದ್ವಿ ನಾವು. ಎಲ್ಲವನ್ನ ಭಯ, ಭಯದ ವ್ಯಾಪಾರ ನಾವು ಮಾಡ್ತಾ ಇರೋದೇ ಭಯ. ದೇವರ ಹೆಸರಿನಲ್ಲಿ ಒಂದು ರೀತಿಯ ಭಯೋತ್ಪಾದನೆ ಇದು. ನೋಡಿ, ಇದು ಇದಕ್ಕೆ ಯಾವುದು ಇನ್ವೆಸ್ಟ್ಮೆಂಟ್ ಇಲ್ಲ, ಇನ್ವೆಸ್ಟ್ಮೆಂಟ್ನ ಅಗತ್ಯ ಇಲ್ಲ. ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷರೊಟ್ಟಿಗೆ ಒಡಂಬಡಿ ಒಡಂಬಡಿಕೆ ಮಾಡಿಕೊಂಡು ಅವರಿಂದ ಈ ಈ ಏನು ಮೂಲ ಈ ಈ ನಮ್ಮ ಈ ಮನೆ ದೇವರಿದ್ದಾರಲ್ಲ, ಆ ದೇವರ ಮೂಲ ಯಾರಿದ್ದು ಅವ್ರನ್ನ ಓಡಿಸಿ ನಾವು ನಮ್ಮ ದೇವರು ಮನೆ ದೇವರನ್ನು ಮಾಡ್ಕೊಂಡ್ವಿ. ನಾವು ಬ್ರಿಟಿಷರೊಟ್ಟಿಗೆ ಒಳ್ಳೆ ಹೊಂದಾಣಿಕೆಯಲ್ಲಿದ್ದವರು. ಸುಲ್ತಾನ್ ಅನ್ನೋ ಒಬ್ಬ ಮಹಾರಾಜ ಇದ್ದಲ್ಲ, ಅವನಿಗೆ ಸರಿಯಾದ ವ್ಯವಸ್ಥೆಯನ್ನು ಮಾಡಿ ಅವನು ಅವನ ಅವನ ಅವನು ಅವನ್ನ ಹೆದರಿಸಿ ಬ್ರಿಟಿಷರನ್ನ ಒಳಗೆ ಹಾಕ್ಕೊಂಡು ಈ ಒಂದು ಇದನ್ನು ನಮ್ಮ ಸುಪರ್ತಿಗೆ ತಗೊಂಡ್ವಿ ನಾವು.
ಹೌದು. ಹಾಗಾದ್ರೆ ಪೂಜ್ಯರೇ, ತಾವು ಕೂಡ ದೇಶದ್ರೋಹಿ ಚಟುವಟಿಕೆ ತೊಡಗಿಸಿಕೊಂಡಿದ್ರಿ ತಮ್ಮನ್ನು.
ಅಯ್ಯೋ, ಮುಖ್ಯವಾಗಿ ಮುಖ್ಯವಾಗಿ ಮಾಡಿದ್ದೆ ನಾವು ದೇಶದ್ರೋಹ.
ಅಲ್ಲ, ಯಾಕೆ ಕೇಳಿ ಅಲ್ಲ ಪೂಜ್ಯರೇ, ಅಲ್ಲ ತಾ Okay okay okay. ಅಲ್ಲ, ತಾವ ತಮ್ಮ ತಮ್ಮ ಹಿರಿಯರ ಅಲ್ಲ, ತಮ್ಮ ಸಹೋದರರ ಅಲ್ಲ, ಅದು ಯಾರು ಇರ್ಬೋದು ಪೂಜ್ಯ?
ಮುಖ್ಯವಾಗಿ ಆ ನೀನು ನಮ್ಮ ಹಿರಿಯರ ವಿಷಯ ಮಾತಾಡಿ, ನಮ್ಮ ವಿಷಯ ಮಾತ್ರ ಮಾತಾಡಿ, ಆಯ್ತಾ? ನಾವು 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 ಮಾಡಿದ್ದೆ ಮುಖ್ಯವಾಗಿ ನಾವು ಮಾಡಿದ್ದು ದೇಶದ್ರೋಹ.
ತಮ್ಮ ತಮ್ಮದು. ಓಕೆ ಓಕೆ
ಅವ್ರ ಬಗ್ಗೆ ಮಾತಾಡಬೇಡಿ.
ಓಕೆ.
ಅದೊಂದು ಒಪ್ಕೊಡ್ತೀವಪ್ಪ, ನಾವು ಒಪ್ಕೊಡ್ತೀವಿ. ನಾವಿವತ್ತು ದೇಶದ್ರೋಹ ಮಾಡಿದ್ದಕ್ಕೋಸ್ಕರ ಈ ದೇಶದಲ್ಲಿ ಇಷ್ಟ ಒಳ್ಳೊಳ್ಳೆ ಪ್ರಶಸ್ತಿಗಳನ್ನು ತೆಗೆದುಕೊಂಡು ಇಷ್ಟೊಂದು ಒಳ್ಳೊಳ್ಳೆ ಸ್ಥಾನದಲ್ಲಿ ನಾವಿದ್ದೇವೆ.
ಹೌದು ಹೌದು ಹೌದು
ಗೊತ್ತಾಯ್ತು ನಿಮಗೆ?
ಹೌದು, ಗೊತ್ತೇ ಗೊತ್ತಾಯ್ತು.
ನಾವೆಲ್ಲಾದ್ರೂ ದೇಶದ್ರೋಹ ಮಾಡದೆ ಇದ್ದಿದ್ರೆ ಇವತ್ತು ನಮ್ಮನ್ನು ಯಾರು ಇಷ್ಟು ಆರಾಧನೆ ಮಾಡ್ತಾ ಇರಲಿಲ್ಲ. ಮತ್ತೆ ಬ್ರಿಟಿಷರೊಟ್ಟಿಗೆ ಗುರುತಿಸ್ಕೊಳ್ಳುವುದು ದೇಶದ್ರೋಹ ಅಂತ ನೀವು ಹೇಗೆ ಹೇಳ್ತೀರಾ?
ಹೌದು.
ಹೇಗೆ ಹೇಳ್ತೀರಾ?
ಅಲ್ಲ, ನಮಗೆ ಸ್ವಾತಂತ್ರ್ಯ ಬರುವ ಮುಂಚೆ ಅವರು ನಮ್ಮ ದೇಶವನ್ನು ಆಳಿದವರು. ಆ ಬಗ್ಗೆ ತುಂಬಾ ಜನ ಕೂಡ ಆ ಪ್ರಾಣತ್ಯಾಗ ಮಾಡಿದ್ದಾರೆ.
ನೋಡಿ, ಅವರು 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 ಬಂದಿದ್ದಕ್ಕೋಸ್ಕರ ಇವತ್ತು ನಿಮ್ಗೆ ಇವತ್ತು ಕೂತ್ಕೊಂಡು ಇಲ್ಲಿ ಪ್ರಶ್ನೆ ಕೇಳ್ತಾ ಇದ್ದಾರೆ, ನಿಮ್ಗೆ ಶಿಕ್ಷಣ ಸಿಕ್ಕಿದೆ.
ಹೌದು, ಸಿಕ್ಕಿದೆ ಸಿಕ್ಕಿದೆ.
ಹಾ, ಶಿಕ್ಷಣ ಸಿಕ್ಕಿದ್ದು ಅವರಿಂದ ನಿಮ್ಗೆ.
ಅಲ್ಲ ನಾ ಯಾಕಂದ್ರೆ ಹೌದು.
ಹಾ, ಇವತ್ತು ನೇರವಾಗಿ ನನ್ನ ನನ್ನಂತ ದೊಡ್ಡ ಮನುಷ್ಯರನ್ನ ಪ್ರಶ್ನೆ ಕೇಳುವಂತ ತಾಕತ್ತು ಬಂದಿದ್ದು ಅವರಿಂದ ನಿಮ್ಗೆ. ಅದನ್ನ ನೀವು ತಿಳ್ಕೊಳ್ಳಿ ಫಸ್ಟು, ಗೊತ್ತಾಯ್ತಲ್ಲ? ಹಾ, ಯಾಕೋ ನಮ್ಮ ತಲೆಯಲ್ಲಿ ಪೇಟ
ಅಲ್ಲ, ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡುವ ಸಂದರ್ಭದಲ್ಲಿ ತಾವುಗಳು ಅವರ ಜೊತೆ ನಿಂತಿದ್ರ ಅನ್ನುವಾಗ ಅದೊಂದು ದೇಶದ್ರೋಹದ ಕೆಲಸ ಅನ್ನುವಂತ ಒಂದು ವಿಚಾರವನ್ನು ದೇಶ ಪ್ರೇಮಿ.
ಇಲ್ಲ, ಅದು ದೇಶ ಪ್ರೇಮ, ಅದು ದೇಶ ಪ್ರೇಮ, ನಿಜವಾದ ದೇಶ ಪ್ರೇಮ.
ಹ್ಮ್ ಹ್ಮ್ ಹ್ಮ್.
ಬ್ರಿಟಿಷರೊಟ್ಟಿಗೆ ನಿತ್ಯ ಅಂದ್ರೆ ನಿಜವಾದ ದೇಶ ಪ್ರೇಮ. ಇವತ್ತು ದೇಶವನ್ನ ಈ ರೀತಿಯಲ್ಲಿ ಸ ಸಮೃದ್ಧಿಯಾಗಿ ಬೆಳೆಸಲಿಕ್ಕೆ ಸಹಾಯ ಮಾಡಿದಂಥವ್ರು ಅವರೊಟ್ಟಿಗಿದ್ವಿ ನಾವು.
ಹೌದೌದು.
ನಮಗೆ ಪೆನ್ಷನ್ ಸಹ ಬರ್ತಾ ಇತ್ತು ಅವರಿಂದ. ನೀವೇನಂತ ಎಣಿಸ್ಕೊಂಡಿರಿ?
ಹ್ಮ್.
ಹಾಂ, ನಿಮಗೆ ಇನ್ನೂ ವಿಚಾರಗಳು ತುಂಬ ಸೀಕ್ರೆಟ್ ವಿಚಾರಗಳಿದೆ. ಇದೆಲ್ಲ ಅಪರೂಪದ ವಿಚಾರ, ನಿಮಗೆ ಸಿಗೋದಿಲ್ಲ. ಯಾವ ಗ್ರಂಥ ಪುಸ್ತಕದಲ್ಲಿ ಓದಿದ್ರು ಸಿಗೋದಿಲ್ಲ ಇದು.
ಹೌದು ಹೌದು.
ಹಾ, ನಾವು ಸಂಪೂರ್ಣ ಮೂಲ ದಾಖಲೆಗಳನ್ನೇ ಬದಲಾಯಿಸಿದ್ದೀವಿ, ಮೂಲ ದಾಖಲೆಯನ್ನೇ ಬದಲಾಯಿಸಿ ಬಿಟ್ಟಿದ್ದೀವಿ ನಾವು. ಗೊತ್ತುಂಟ ನಿಮಗೆ? ಹ ನೋಡಿ, ನಮ್ಮ ಬಗ್ಗೆ ಇನ್ನೊಂದು ಅಪಪ್ರಚಾರನೂ ಇದೆ. ಈ ವಿಗ್ರಹಗಳು, ಒಳ್ಳೊಳ್ಳೆ ವಿಗ್ರಹಗಳನ್ನೆಲ್ಲ ವಿದೇಶಕ್ಕೆ ಮಾರ್ತೀವಂತ.
ಹೌದು. ಅಲ್ಲ ಪೂಜ್ಯರೇ, ನಿಮ್ಮ ಹಿರಿಯರು ಅನ್ನುವಾಗ ಈಗ ಕ್ಷೇತ್ರಕ್ಕೆ ಸಂಬಂಧಪಟ್ಟ ವಿಚಾರ ವಿಚಾರ ಬೇರೆ ಕಡೆಗೆ ಹೋಗ್ತಿಲ್ಲದ್ರು ಕೂಡ ಹಿರಿಯರು ಅನ್ನುವಾಗ ನೀವು ಮೂರ್ತಿಗಳ ಬಗ್ಗೆ ಹೇಳುವಾಗ ಅದೇ ನಿಮ್ಮ ಏನೋ ಮನೆಯಲ್ಲಿ ಏನೋ ಒಂದು ಆ ಏನೋ ಒಂದು ಒಂದು ಹಾರ ಕಳ್ಳತನ ಆಯ್ತು ಅಂತ ಒಂದು ಮಾತು ಕೇಳ್ಪಟ್ಟೆ ಪೂಜ್ಯರೇ, ಅದು ಹೇಗೆ?
ಹ ಅದೆಲ್ಲ ಚಿಕ್ಕ ಅದೆಲ್ಲ ಚಿಕ್ಕ ಚಿಕ್ಕ ವಸ್ತು ಬಿಡಿ, ದೊಡ್ಡ ದೊಡ್ಡ ವಿಗ್ರಹಗಳನ್ನೇ ಇಲ್ದಿದ್ದಾಗೆ ಮಾಡಿದ್ದೀವಿ.
ಚಿಕ್ಕ ಚಿಕ್ಕ ಅಲ್ಲ ವಸ್ತು ಅಂದ್ರೆ ಅದು ತುಂಬಾ ಕಾಸ್ಟ್ಲಿ ವಸ್ತು ಅಂತೆ.
ಚಿಕ್ಕ ಚಿಕ್ಕ ವಸ್ತು
ಸೊ ಅದು ಲಾಸ್ಟ್ ಕೊನೆಗೆ ಕೇಳ್ಪಟ್ಟೆ ಯಾವ್ದೋ ನಟಿಯ ಗುತ್ತಿಗೆಯಲ್ಲಿ ಅದು ಆ ನಿಮ್ಮ ಮನೆಯಲ್ಲಿ ಕಳ್ಳತನ ಆದಂತದ್ದು ಯಾವ್ದೋ ನಟಿಯ.
ಅದೇ ನೀವು ನೀವು ಚಿಕ್ಕ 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 ಇದನ್ನ ಇಟ್ಕೊಂಡು, ಚಿಕ್ಕ ಒಂದು ಚಿನ್ನದ ಸರವನ್ನ ಇಟ್ಕೊಂಡು ಮಾತ್ರ ನಾವು ದೊಡ್ಡ ದೊಡ್ಡ ವಿಗ್ರಹಗಳನ್ನೇ ಮಾಯ ಮಾಡಿದ್ದೀವಿ.
ಅಲ್ಲ, ಅದು ಮಾಡ್ ಮಾಡಿದೀರಾ ಅಲ್ಲ, ವಜ್ರದ ವಜ್ರದ ಹಾರ ಅನ್ನುವಂತ ಮಾತು ಕೇಳ್ಪಟ್ಟೆ.
ಅದು ಗೊತ್ತುಂಟು ನಿಮ್ಗೆ? ಅದು ಚಿಕ್ಕದು ರೀ, ಅದು ಚಿಕ್ಕದು. ಆ ಚಿಕ್ಕ ವಿಷಯ ಬಿಡಿ, ದೊಡ್ಡ ದೊಡ್ಡ ವಿಗ್ರಹಗಳನ್ನೇ ಮಾಯ ಮಾಡಿದ್ದೀವಿ, ಅದ್ರ ಬಗ್ಗೆ ಮಾತಾಡಿ ನೀವು.
ಹೌದು, ಮಾಡಿದ್ದೀರಾ. ಓಕೆ ಓಕೆ ಓಕೆ.
ಓ, ಚಿಕ್ಕ ವಿಷಯ ಎಲ್ಲ ನೋಡಿ, ಎಲ್ಲ.
ಅಲ್ಲ, ನಂಗೆ ಸಣ್ಣೊಂದು ಡೌಟ್ ಯಾಕಂದ್ರೆ ಪೂಜ್ಯರೇ ಅದಲ್ಲ.
ಎಲ್ಲರಿಗೆ ಗೊತ್ತಿರೋ ವಿಚಾರ, ಎಲ್ಲರಿಗೆ ಗೊತ್ತಿರೋ ವಿಚಾರ ಏನು ಮಾತಾಡ್ತೀರಾ?
ಹೌದೌದು. ವಿಚಾರ.
ಗೊತ್ತಿಲ್ಲದೆ ವಿಚಾರ ಮಾತಾಡಿ ನೀವು ಬನ್ನಿ.
ಹೌದು. ಅಲ್ಲ, ಈ ಹಾರ ಒಬ್ಳು ಚಿತ್ರನಟಿಯ ಕುತ್ತಿಗೆಯಲ್ಲಿ ಇತ್ತಂತೆ, ಅದು ನಿಮ್ಮ ಮನೆಯಿಂದ ಹೇಗೆ ಅವರಿಗೆ ಹೋಯ್ತು?
ಹ್ಮ್ ಬಿಡ್ರಿ, ಮೊನ್ನೆ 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 ಇಂಟರ್ವ್ಯೂಲ್ಲೂ ಅದನ್ನೇ ಕೇಳ್ತಾ ಇದ್ದೀರಾ, ಇವತ್ತು ಇಂಟರ್ವ್ಯೂಲ್ಲೂ ಅದನ್ನೇ ಕೇಳ್ತಾ ಇದ್ದೀರಾ.
ಹೌದೌದು.
ಬಿಡ್ರಿ ಆ ವಿಷಯ ಯಾಕೆ, ಇಲ್ಲಿ ಬೇರೆ ವಿಚಾರ ಮಾತಾಡೋಣ.
ಅಲ್ಲ, ವಿಚಾರಗಳು ಬರುವಾಗ ನಮಗೆ ಮೊನ್ನೆ ಸರಿಯಾದ ಉತ್ತರ ಸಿಗ್ಲಿಲ್ಲ ಆ ವಿಚಾರವಾಗಿ, ಅದಕ್ಕೋಸ್ಕರ.
ಹಾ, ಅದಕ್ಕೆ ನೋಡಿ ಈಗ ಉತ್ತರ ಉತ್ತರ ಸಿಗೋ ದೊಡ್ಡ ದೊಡ್ಡ ವಿಚಾರ ಬಿಟ್ಟು ಅದೊಂದು ಸರವನ್ನು ಇಟ್ಕೊಂಡು ಯಾಕೆ ಕುಣಿತಾ ಇದ್ದೀರಾ? ಬಿಡಿ ಅದು. ನೋಡಿ ಮತ್ತೆ ಹೇಳ್ತೀನಿ ಕೇಳಿ.
ಹೌದು. ಈ ಮೂರ್ತಿಗಳನ್ನೆಲ್ಲ
ಆ ಆ ಮೂರ್ತಿಗಳು ಎಂತ ಇದು ರತ್ನ ಚಿನ್ನ ವೈಡೂರ್ಯಗಳನ್ನ ಒಳಗೊಂಡಂತ ವಿಗ್ರಹಗಳು, ಪುರಾತನ ವಿಗ್ರಹಗಳು.
ಅದು ತಮ್ಗೆ ಎಲ್ಲಿ ಸಿಗ್ತದೆ ಪೂಜ್ಯರೇ?
ನಾವು ನಮ್ದು ಇದೆಯಲ್ಲ ನಮ್ಮ ಸಂಗ್ರಹಾಲಯ, ಆ ಅಲ್ಲಿಗೆ ಅಂತ ತರ್ತೀವಿ.
ಹಾ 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 ಹಾ
ಅದು ನೋಡುವಾಗ ತಂದಾಗ ಅದು ಬೇರೆ ಬೇರೆ ಆಗಿರ್ತದೆ,
ಹಾ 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 ಹಾ.
ಗೊತ್ತುಂಟ ನಿಮ್ಗೆ?
ಅಲ್ಲಿ ಕೂಡ ವ್ಯಾಪಾರ ಮಾಡ್ತಾ ಇದ್ದೀರಾ?
ಅಯ್ಯೋ ಅಯ್ಯೋ, ಅದು ಕೋಟಿ ಕೋಟಿ ಸಾವಿರಾರು ಕೋಟಿ ವ್ಯವಹಾರ
ಓಹೋ. ಹ್ಮ್ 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 ಹ್ಮ್.
ಆಯ್ತಾ? ಸಾವಿರಾರು ಕೋಟಿ. ನೀವು ನಾವು ದೇವಸ್ಥಾನದಲ್ಲಿ ಎಲ್ಲ ಒಬ್ಬರನ್ನ ನಮ್ಮ ಇದನ್ನ ನಮ್ಮ ಇದನ್ನ ನೋಡ್ಕೊಳ್ಳಿ ಕೂರಿಸ್ತೀವಿ ನೋಡಿ, ಅವರಿಗೆಲ್ಲ ಇರೋ ದುರಹಂಕಾರ ನೋಡಿ. ಆ ದುರಹಂಕಾರ ಅವರೇ ದೇವರನ್ನು ಆಗಿದೆ, ದೇವರಿದ್ರೆ ಬೈತಾರೆ ಅವರೆಲ್ಲರಿ ಜನರಿಗೆ.
ಹೌದು ಹೌದು ಹೌದು.
ಹಾ, ಹೇಗೆ ಅದು ನಮ್ಮ ಶಕ್ತಿ, ಅದು ನಮ್ಮ ಪವರ್ ಅವರು ತೋರಿಸೋದಲ್ಲಿ ಕೂತ್ಕೊಂಡು, ದೇವಸ್ಥಾನದಲ್ಲಿ ಕೂತ್ಕೊಂಡು ಬಾಯಿ ಬಂದು ಬೈಯಲ್ಲ ಅವರು.
ಶಕ್ತಿ ಮತ್ತೆ
ಅದೇನು ಆ ಇದು ಮಾಡಲಿಕ್ಕೆ, ಅದು ಏನು ಶಾಪ ವಿಮೋಚನೆ ಮಾಡಲಿಕ್ಕೆ ಬಂದವರಿಗೆಲ್ಲ ಬಾಯಿ ಬಂದು ಬೈತಾರೆ, ಬೈದು ಬಿಟ್ಟು ಮತ್ತೆ ಕಾಣಿಕೆ ಕಟ್ಸ್ಕೊಳ್ತಾರೆ.
ಮತ್ತೆ ಬೈತಾರೆ ಬೈತಾರೆ. ಹೌದು.
ಇವೆಲ್ಲ ನಮ್ಮ ಮ್ಯಾಜಿಕ್, ಗೊತ್ತುಂಟಾ
ಹೌದಪ್ಪ. ಹೌದು. ಅಲ್ಲ, ನಿಮ್ಮ ಭದ್ರತಾ ಸಿಬ್ಬಂದಿಗಳೇ ಪೊ- ಆ, ಪೊಲೀಸ್ ಇನ್ಸ್ಪೆಕ್ಟರ್ನ ಶೈಲಿಯ ಬಟ್ಟೆ ಹಾಕಿಕೊಂಡು ಲಾಠಿಯಲ್ಲಿ ಹೊಡೆದದ್ದು ಕೂಡ ನಾವು ನೋಡಿದ್ದೇವೆ ಪೂಜ್ಯರೇ.
ನೋಡಿ? ಲಾಠಿಯಲ್ಲೂ ಹೊಡಿತೇವೆ, ತಲೆಯನ್ನು ಹೊಡಿತೇವೆ ಹೆಚ್ಚಿಗೆ ಮಾತಾಡಿದ್ರೆ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಏನಂತ ಎಣಿಸ್ಕೊಂಡ್ರಿ ನೀವು? ಹಾ
ಹೌದಲ್ಲ, ಕ್ಷೇತ್ರದ ವಿಚಾರವಾಗಿ ಬಂದಾಗ ನಾವು ಅದೊಂದು ನಿಮ್ ಜೊತೆ ಒಂದು ನಿಮ್ಮ ಗಮನಕ್ಕೆ ತಂದದ್ದು.
ಏ ಅದು ನಾವೇ ಹೇಳ್ಕೊಟ್ಟಿದ್ದೀವಿ ಅವರಿಗೆ.
ತಾವೇನಾದ್ರೂ ಆ ಡಾಕ್ಟರ್ ದೇವಮಾನವರಾಗಿ ನಡೆದಾಡುವಂತ ದೇವರಾಗಿ ಏನಾದ್ರೂ ಅವರಿಗೆ ಒಳ್ಳೇದು ಮಾಡುದಾದ್ರೆ.
ಅಲ್ಲಿ ಅಲ್ಲಿ ಅಧಿಕ ಪ್ರಸಂಗ ಮಾಡೋದು, ದೊಡ್ಡ ಧ್ವನಿಯಲ್ಲಿ ಮಾತನಾಡೋದು, ಶುದ್ಧತೆಯನ್ನು ಇಲ್ಲದೆ ಇರೋದು, ಅದೆಲ್ಲ ಮಾಡಿದ್ರೆ ನಾವು ಬಿಡೋದಿಲ್ಲ ಅಲ್ಲಿ.
ಬಿಡುದಿಲ್ಲ ಬಿಡುದಿಲ್ಲ. ಹ್ಮ್ ಹ್ಮ್ ಹ್ಮ್
ಹಾ, ಬಿಡೋದಿಲ್ಲ ಬಿಡೋದಿಲ್ಲ, ಯಾರನ್ನು ಬಿಡೋದಿಲ್ಲ, ಬಿಟ್ಟವರು ಅಲ್ಲ ನಾವು. ಹ್ಮ್ ಇನ್ನೇನಾದ್ರು ಡೌಟ್ ಉಂಟಾ ನಿಮಗೆ?
ಹ್ಮ್ ಹ್ಮ್.
ಅಲ್ಲಿ
ಅದೇ ಈ ಮೂರ್ತಿಗಳೆಲ್ಲ ಈಗ ಎಲ್ಲಿ ಹೊರದೇಶಕ್ಕೆ ಹೋಗ್ತದ ಪೂಜ್ಯರೇ?
ಎಲ್ಲ ಹೋಗ್ತದೆ, ಎಲ್ಲ ಹೊರದೇಶಕ್ಕೆ ಹೋಗ್ತದೆ, ಹೊರದೇಶಕ್ಕೆ ಹೋಗ್ತದೆ. ಮತ್ತೆ ಇದನ್ನೆಲ್ಲ ಸೀಕ್ರೆಟ್ ತಿಳ್ಕೊಂಡು ಮತ್ತೆ ನೀವು ಉಳಿತಿರೋ ಇಲ್ಲೋ ಗೊತ್ತಿಲ್ಲ, ಮತ್ತೆ ಹೇಳಿದ್ದೀನಿ.
ಇಲ್ಲ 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 ಇಲ್ಲ, ನಮ್ಮ ಪರವಾಗಿ.
ಈ ವಿಚಾರ ಎಲ್ಲ ಮಾತಾಡುವಾಗ ಸ್ವಲ್ಪ ಆಲೋಚನೆ ಮಾಡ್ಕೊಳ್ಳಿ.
ಹ. ಹ್ಮ್ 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 ಹ್ಮ್.
ಹಾ, ಇಂಥ ವಿಚಾರವನ್ನೆಲ್ಲ ಮಾತಾಡಬೇಕಾದ್ರೆ ನಿಮಗೆ ಜೀವ ಬೇಕಾದ್ರೆ ಯೋಚನೆ ಮಾಡಿ ಮಾತಾಡಿ.
ಗೊತ್ತಾಯ್ತು.
ಪೂಜ್ಯರೇ, ತಮ್ಮ ಜೊತೆ ಮಾತಾಡೋ ಸಂದರ್ಭದಲ್ಲಿ ತಮ್ಗೇನಾದ್ರೂ ಭಯನ? ತಾವ್ ಯಾಕೆ ಕೆಲವೊಂದು ವಿಚಾರಗಳನ್ನು ಯೂಟ್ಯೂಬ್ ಅಲ್ಲಿ ಹಾಕಿದ ಸಂದರ್ಭದಲ್ಲಿ ಆ ಯೂಟ್ಯೂಬ್ ಅನ್ನು ಬಂದ್ ಮಾಡುವಂತ ಪ್ರಯತ್ನ ತಾವು ಭಯ ಪಟ್ಟಿದ್ದೀರಾ? ಆ ಹೇಗೆ ಪೂಜ್ಯರೇ, ಭಯದಿಂದ ಮಾಡಿಸ್ತಿದ್ದೀರಾ ಅಲ್ಲ
ಭಯ ಭಯ ಅಲ್ಲಪ್ಪ, ಭಯ ಅಲ್ಲಪ್ಪ.
ತಮ್ಮ ಬಗ್ಗೆ ಒಳ್ಳೇದು ಪ್ರಚಾರ ಮಾಡ್ಬೇಕು ಅಂತ ಅವರ ಸೆಳೆತಕ್ಕೆ ಏನಾದ್ರೂ ವ್ಯವಸ್ಥೆ ಮಾಡ್ತಿದ್ದೀರಾ ಹೇಗೆ ಪೂಜ್ಯರೇ?
ಹೌದಪ್ಪ, ಖಂಡಿತವಾಗ್ಲು ಒಳ್ಳೇದು ಪ್ರಚಾರ ಮಾಡಬೇಕು.
ಓಕೆ.
ನಮ್ಮ ಒಳ್ಳೆ ನಮ್ಮ ಒಳ್ಳೊಳ್ಳೆ ವಿಚಾರಗಳನ್ನೇ ಹೇಳಬೇಕು, ಒಳ್ಳೊಳ್ಳೆ ವಿಚಾರಗಳನ್ನೇ ಮಾತಾಡಬೇಕು. ಎಲ್ಲವೂ ಒಳ್ಳೆಯದೇ ಇರೋದು, ಗೊತ್ತಾಯ್ತು? ಎಲ್ಲವನ್ನು ಒಳ್ಳೆಯದನ್ನೇ ಮಾತಾಡಬೇಕು.
ಈಗ ಸರಿ, ಈಗ ತಮ್ಮ ಕ್ಷೇತ್ರದಲ್ಲಿ ಈಗ ಈ ಪೂಜಾ ಕಾರ್ಯಕ್ರಮಗಳಿಗೆ ಅಂತೇಳಿ ನಾವು ಪೂಜಾ ರಿಸಿಪ್ಟ್ಗಳನ್ನು ಮಾಡುವುದರ ಮುಖಾಂತರ ಅಲ್ಲಿ ಹೇಗೆ ಭಕ್ತರಿಗೆಲ್ಲ ಪ್ರಸಾದದ ವ್ಯವಸ್ಥೆಗಳೆಲ್ಲ ಆ ನೀಡ್ತಾ ಇದ್ದಾರಾ ಹೇಗೆ ಪೂಜ್ಯರೇ, ಹೇಗೆ?
ಹ್ಞೂ, ಅದೆಲ್ಲ ನಮ್ಮದು ಪ್ರಸಾದ ಗಿಸಾದ ಎಲ್ಲ ಫ್ಯಾಕ್ಟ್ರಿಯಲ್ಲಿ ಇಂಡಸ್ಟ್ರಿಯಲ್ಲಿ ಆಗೋದು ಅದೆಲ್ಲ, ಆಯಿತಾ?
ಹೌದು ಹೌದು.
ಇಂಡಸ್ಟ್ರಿಯಲ್ಲಿ ಆಗಿ ಪ್ಯಾಕೆಟ್ ಆಗಿ ಬರೋದು.
ಅಲ್ಲ, ಪೂಜೆಗೆ ಆ, ನಿಮ್ಮಲ್ಲಿ ದೊಡ್ಡ ದೊಡ್ಡ ರೇಟ್ ತೆಗಿತಾ ಇದ್ದಾರೆ, ಅದಕ್ಕೆ ತಕ್ಕಾದ ಪ್ರಸಾದವನ್ನು ಕೊಡ್ತಾ ಇಡುದಿಲ್ಲ.
ಪೂಜೆ ಪೂಜೆಗೆಲ್ಲ ನಾವು ಅದನ್ನೇನು ಇಡುವುದಿಲ್ಲ, ಪ್ರಸಾದ ಏನು ಇಡುವುದಿಲ್ಲ, ಪ್ಯಾಕೆಟ್ ಆಗಿ ಬರೋದು, ಸುಮ್ಮನೆ ಬೆಲ್ಲ ಹಾಕಿ ಕಲಸೋದು, ಕೊಡೋದು ಅಷ್ಟೇ.
ಕೊಡು ಕೊಡು ಕೊಡುದು ಕೊಡುದು ಓಕೆ ಓಕೆ.
ಏನು ಅದಕ್ಕೆಲ್ಲ ಜಾಸ್ತಿ ಖರ್ಚು ಮಾಡೋದಿಲ್ಲ ನಾವು, ಆಯಿತಾ?
ತಮ್ಮ ತಮ್ಮ ತಾವು ತಮ್ ತಾವು ನಮ್ಮ ಮೇಲೆ ಇಟ್ಟಂತ ನಂಬಿಕೆ ಮತ್ತು ಆತ್ಮೀಯತೆಯಿಂದ ಆ, ಕ್ಷೇತ್ರದ ಬ ವಿಚಾರವಾಗಿ ಇನ್ನೇನಾದ್ರೂ ತಮ್ಮ ಮನಸ್ಸಿನಲ್ಲಿರುವಂತ ವಿಷಯಗಳನ್ನು ನಮ್ ಜೊತೆ ಹಂಚಿಕೊಳ್ಬೇಕು ಅಂತ ನಾವು ಕೇಳ್ತೇವೆ ಪೂಜ್ಯರೇ.
ಏನಿಲ್ಲ, ಇನ್ಕಮ್ ಮಾತ್ರ. ಹಾಂ ಹಾಂ. ಅಲ್ಲಿ ನಾವು ಕ್ಯೂವಲ್ಲಿ ಜನರನ್ನ ಕಾಯಿಸ್ಬಿಟ್ಟು ಈ ಸ್ಪೆಷಲ್ ಕೀವ್ ಅಂತ ಮಾಡ್ತೀವಲ್ಲ ನಮ್ಮ ದೇವಸ್ಥಾನ, ನಮ್ಮ ದೇವಸ್ಥಾನ, ನಮ್ಮ ನಮ್ಮ ಮನೆಯ ದೇವಸ್ಥಾನ, ನಮ್ಮ ಮನೆಯ ದೇವಸ್ಥಾನದಲ್ಲಿ ಸ್ಪೆಷಲ್.
ಹೌದು ಹೌದು. ಹೌದು, ಹೌದು. ಅಲ್ಲ, ಅದು ಗೊತ್ತು ನಮ್ಗೆ, ನೀವು ಚಪ್ಪಲಿ ಇಡ್ಲಿಕ್ಕೂ ಕೂಡ ಅಲ್ಲಿ ಹಣ ತೆಗಿತೀರಾ, ಮತ್ತೆ ಕ್ಯೂಗೂ ಕೂಡ ಹಣ ತೆಗಿತೀರಾ. ಅಂದ್ರೆ ನೀವು ತುಂಬಾ Business ನಲ್ಲಿ ನೀವು ಎತ್ತಿದ ಕೈ ಮೇಲ್ಗೈ, ಆ, ತುಂಬಾ ಖುಷಿ ಆಗ್ತದೆ.
ಅದೆಲ್ಲ ಅದು ನೋಡಿ, ಅವರ ಹಣ ಎಲ್ಲ ಹಾಕಿ ಅಲ್ಲಿ ಹಣ ಎಲ್ಲ ಹಾಕಿ ಅವರ ಗ್ರಾಚಾರಗಳನ್ನೆಲ್ಲ ಕಳ್ಕೊಂಡು ಹೋಗ್ತಾರೆ, ಆಯ್ತಾ?
ತಮ್ಮ ಲೆವೆಲ್ಗೆ ಯಾರು ಬರ್ಲಿಕ್ಕಿಲ್ಲ.
ಎಲ್ಲ ಶುದ್ಧ ಆಗಿ ಹೋಗ್ತಾರೆ. ನಮ್ಗೆ ಹಣ ಹಾಕಿದಾಗೂ ಅವ್ರು ಶುದ್ಧ ಆಗ್ತಾರೆ, ಗೊತ್ತುಂಟಾ?
ಹ್ಮ್ ಹ್ಮ್
ಅದನ್ನ ಗೌರ್ಮೆಂಟ್ ಮಾಡ್ಬೇಕಂತ ತುಂಬ ಜನ ನಮ್ಮ ಮನೆ ದೇವ್ರನ್ನ ಪ್ಲ್ಯಾನ್ ಮಾಡಿದ್ರು ತುಂಬ ಜನ.
ಹ್ಮ್ ಹ್ಮ್.
ಅಷ್ಟು ಸುಲಭದಲ್ಲಿ ಆಗೋದಿಲ್ಲ, ನಾವು ಬಿಡೋದಿಲ್ಲಪ್ಪ.
ಆಗುದಿಲ್ಲ, ಗೌರ್ಮೆಂಟ್ ತಮ್ಮ ಕೈಯಲ್ಲಿರುವಾಗ ಹೇಗೆ ಸಾಧ್ಯ?
ಗೌರ್ಮೆಂಟ್ ನನ್ನ ಕೈಯಲ್ಲಿ ಅಲ್ಲ ಮಾರ, ಅದು ಇನ್ನೊಂದು ಶಬ್ದ.
ಅಲ್ಲ, ಯಾಕೆ ಹೇಳಿದಂದ್ರೆ, ಅಲ್ಲ, ದೇವರ ಅಡಿ ಅಡಿಸ್ಥಳವೇ ತಮ್ಮ ಹೆಸರಲ್ಲಿ ಇದೆ.
ಇಲ್ಲ ಇಲ್ಲ ಇಲ್ಲ, ಕೈಯಲ್ಲ.
ಅದು ದೇವರ ಹೆಸರಲ್ಲಿ ಇರ್ಬೇಕಾಗಿದ್ದಂತ ಆ ಅಡಿಸ್ಥಳ ಮತ್ತು ಕೆಲವೊಂದು ಸರಕಾರದ ಅಧಿ ಅಧೀನಕ್ಕೊಳಪಟ್ಟಂತಹ ಕೆಲವು ಸ್ಥಳ ಕೂಡ ತಮ್ಮ ಕೈಯಲ್ಲಿ ತಮ್ಮ ಹೆಸರಿನಲ್ಲಿ ಇದೆ ಅನ್ನುವಂತ ಮಾತು ಕೇಳ್ಪಟ್ಟೆ.
ಇನ್ನೊಂದು ವಿಷಯ ಗೊತ್ತಾ ನಿಮ್ಗೆ? ಇನ್ನೊಂದು ವಿಷಯ ಗೊತ್ತಾ? ದೇವರು ಸಹ ನಮಗೇನು ಮಾಡೋಕ್ಕಾಗೋದಿಲ್ಲ.
ಆಗುದಿಲ್ಲ, ಆಗುದಿಲ್ಲ.
ದೇವರು ಸಹ ನಮ್ಮ ಭಯದಲ್ಲಿದ್ದಾರೆ ಅಲ್ಲಿ.
ಇದ್ದಾರೆ.
ಒಂದು ರೀತಿಯ ದೇವರನ್ನು ಸಹ ಬಂಧನಕ್ಕೊಳಗ ಮಾಡಿ ಇಟ್ಟಿದ್ದೀವಿ ನಮಗೆ.
ಅಲ್ಲ, ದೈವಗಳನ್ನೆಲ್ಲ ತಾವು ದಿಗ್ಬಂಧನದಲ್ಲಿ ಇಟ್ಟಿದ್ದೀರಾ ಅಂತ ಅನ್ನುವಂತ.
ಹಾ ಹೌದು, ಅದೆಲ್ಲ ಬರೋದಲ್ಲ ಅಲ್ಲಿಂದ ಮೇಲಿಂದನೇ ಬರೋದು ಈ ಜ್ಯೋತಿಷಿಗಳೆಲ್ಲ, ಆಯ್ತಾ?
ಹ, ಹ, ಹ. ಓಕೆ ಓಕೆ.
ದೇವರ ನಾಡಿಂದನೇ ಬರ್ತಾರೆ ಎಲ್ಲ ಜ್ಯೋತಿಷಿಗಳು.
ಹ್ಮ್ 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 ಹ್ಮ್.
ದೇವರ ನಾಡಿಂದ ಬಂದು ಎಲ್ಲ ವ್ಯವಸ್ಥೆ ಆಗ್ತದೆ. ಅದಕ್ಕೆ ಅದಕ್ಕೆ ನರಬಲಿ ಎಲ್ಲ ಕೊಡ್ತೀವಿ ನಾವು.
ಹೌದು.
ಅದೆಲ್ಲ ಸೀಕ್ರೆಟಲ್ಲಿ ನಡೆಯುವಂಥದ್ದು. ಹ್ಮ್ ಬಹಳ ಸೀಕ್ರೆಟಲ್ಲಿ ನಡೆಯುವಂಥದ್ದು. ಈಗ ಈ ವಿಚಾರಕ್ಕೆ ಬಂದಾಗ ಪದವಲ್ಲು ಮಾಡೋದು ನಾವು ಎಲ್ಲರಿಗೂ, ನೀವು ಹೇಳಿದ್ರಲ್ಲ, ಬಹಳ ದೊಡ್ಡ ಒಂದು ಮ್ಯಾಜಿಕ್ ಮಾಡಿಬಿಡ್ತೀವಿ,
ಹೌದು.
ಆಯ್ತಾ? ತುಂಬಾ ದೊಡ್ಡ ಮ್ಯಾಜಿಕ್ ಮಾಡ್ತೀವಿ. ಎಷ್ಟೆಲ್ಲ ಅದಕ್ಕೆ ನಮ್ಮ ವಿಚಾರ ಮಾತಾಡಬೇಕಾದ್ರೆ ಗುಂಡಿಗೆ ಬೇಕು, ನೂರಾರು ಗುಂಡಿಗೆ ಬೇಕು. ಈಗ ನೀವು ಕೂತ್ಕೊಂಡು ಮಾತಾಡ್ತಿದ್ದೀರಲ್ಲ, ನೀವು ಉಳಿಯೋದೇ ಕಷ್ಟ ಇದೆ ನೀವು.
ಹೌದು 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 ಹೌದು. ಇಲ್ಲ ಪೂಜ್ಯರೇ, ತಾ ಆ, ತಮ್ಮ ಪರವಾಗಿ ನಾವು ಯಾವತ್ತೂ ಕೆಲಸ ಮಾಡ್ತೇವೆ.
ಗೊತ್ತಾ? ಹ್ಮ್.
ಮತ್ತೆ ತಮ್ಮ ಧರ್ಮ ಒಂದು ಇರುವೆಯನ್ನು ಕೂಡ ಆ ಕೊಲ್ಬಾರ್ದು ಅನ್ನುವಂತ ಏನ್ ಹೇಳ್ತಾರೆ, ಅಹಿಂಸಾ ತತ್ವವನ್ನು ಪಾಲಿಸುವಂತ ಒಂದು ಧರ್ಮ. ಆಗ ತಮ್ಮ ಆ, ಯಾವುದೇ ಅನುಯಾಯಿಗಳು ಕೂಡ ಹಿಂಸೆಗೆ ಹೋಗುದಿಲ್ಲ ಅನ್ನುವಂತ ಒಂದು ನಮ್ಮ ನಂಬಿಕೆ. ಅಂತ ಸಂದರ್ಭದಲ್ಲಿ ಈಗ ಎಲ್ಲರನ್ನು ಭಯಪಡಿಸುವುದು, ಅಲ್ಲಿ ಕೊಲೆಗಳೆಲ್ಲ ಆಗುದೆಲ್ಲ, ಅದು ಅದು ಅದ್ರಲ್ಲಿ ನಡೆಯದಂತೆ ತಾವು ನೋಡ್ಬೇಕಲ್ಲ ಪೂಜ್ಯರೇ.
ನಮ್ಮ ನಮ್ಮ ದ ನಮ್ಮ ಧರ್ಮದವರಿಗೂ ಸಹ ನಾವು ಮಾಡೋ ಕೆಲಸಗಳು ಇಷ್ಟ ಆಗ್ತಾ ಇಲ್ಲ, ನಿಮ್ಗೆ ಗೊತ್ತಿದೆಯಾ?
ಹ್ಮ್ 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 ಹ್ಮ್.
ನಮ್ಮನ್ನು ಕೆಲವರು ಇಷ್ಟಪಡೋದಿಲ್ಲ ನಮ್ಮ ಧರ್ಮದವರು ಸಹ.
ಕೊಡುದಿಲ್ಲ. ಅದೇ ಅದೇ ಧರ್ಮವನ್ನು ನಾವು, ತಮ್ಮ ಧರ್ಮವನ್ನು ನಾವು ತುಂಬಾ ಪ್ರೀತಿಸ್ತೇವೆ ಮತ್ತು ಆ ಧರ್ಮದ ಬಗ್ಗೆ ನಮ್ಗೆ ಆ ತುಂಬಾ ಒಳ್ಳೆ ಅಭಿಪ್ರಾಯಗಳಿವೆ.
ಏ ನೂರಕ್ಕೆ ನೂರು ಇಲ್ಲ. ಆ, ಆ, ಹೌದು ಹೌದು ಹೌದು
ನಾವು ಚಿಕ್ಕದ್ರಿಂದ ನೋಡ್ತಾ ಬಂದದ್ದು ಅಂದ್ರೆ ಅಹಿಂಸಾವಾದಿಗಳವರು, ಅಂದ್ರೆ ಹಿಂಸೆಯನ್ನು ದ್ವೇಷಿಸುವಂತಹವರು.
ಹೌದು. ಅವು ಅವು ನಿಜವಾಗಿ ನಿಜವಾದ ನಮ್ಮ ಧರ್ಮದವರು ಇದ್ದಾರಲ್ಲ, ಅವ್ರು ಯಾರು ನಮ್ಮನ್ನು ಇಷ್ಟಪಡೋದಿಲ್ಲ.
ಹೌದೌದು. ಅಂತ ಧರ್ಮದ ಬಗ್ಗೆ ಅಲ್ಲಿ ಯಾವುದೇ ಒಂದು ಅವಹೇಳನ ಮಾತುಗಳು ಬರುವ ರೀತಿಯ ವರ್ತನೆಗಳು ನಡಿ ನಡಿಬಾರ್ದು, ನಡೀತಾ ಇದೆ. ಆ ಬಗ್ಗೆ ತಾವು ಡಾಕ್ಟರ್ ದೇವಮಾನವರಾಗಿ ಆ ಬಗ್ಗೆ ನೀವು ಗಮನ ಹರಿಸ್ಬೇಕು ಅನ್ನುವಂತ.
ಏನ್ ಮಾಡ ಏನ್ ಮಾಡೋದು, ನಾವು ಅದನ್ನೆಲ್ಲ ನಂಬ್ಕೊಂಡಿಲ್ಲ. ಆದ್ರೆ ನಮ್ಮ ಧರ್ಮದವರು ಸಹ ನಮ್ಮನ್ನ ಅಷ್ಟು ಇದು ಮಾಡ್ಕೊಳ್ಳೋದಿಲ್ಲ. ಸುಮ್ಮನೆ ನಮ್ಮ ಹತ್ರ ಹಣ ಇದೆ ಅಂತ ಕೆಲವರು ಬರ್ತಾರೆ ಬಿಟ್ರೆ, ಮತ್ತೆ ನಿಜವಾದ ನಮ್ಮ ಏನು ಆ ಧರ್ಮದವರು ಇದ್ದಾರಲ್ಲ, ಅವ್ರು ಯಾರು ನಮ್ಮನ್ನು ಇಷ್ಟಪಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಕೊಡುದಿಲ್ಲ.
ಒಳಗಿಂದ ಅವರಿಗೆ ನಮ್ಗೆ ನಮ್ಮ ಬಗ್ಗೆ ಗೊತ್ತಿದೆ, ನಮ್ಮ ಈ ನಿಜವಾದ ಮುಖ ಇದೆಯಲ್ಲ ಅವ್ರಿಗೆ ಗೊತ್ತಿದೆ ಅಪ್ಪ, ಗೊತ್ತಿದೆ.
ಹೌದೌದು. ಕಾಣುವಂತ ಗೋಮುಖ, ಒಳಭಾಗದಲ್ಲಿ ವ್ಯಾಘ್ರ ಮುಖ.
ಇದೇ ನಿಜವಾದ ಮುಖವೇ ಗೋಮುಖ, ಒಳಭಾಗದಲ್ಲಿರುವುದು ಒರಿಜಿನಲ್ ಗೋಮುಖ.
<laughs> ಹೌದೌದು ಪೂಜ್ಯರೇ, ಹೌದೌದು.
ನಾವು ಮುಖವಾಡ ಹಾಕೊಳ್ಳೋದಿಲ್ಲಪ್ಪ. ನಾವು ನಮ್ಮ ಬಾಯಲ್ಲಿ ಬರೋದು ಒಳ್ಳೊಳ್ಳೆ ಸಂಸ್ಕೃತ ಮಾತುಗಳು, ಸಂಸ್ಕೃತ ಪದಗಳು. ನಮ್ಮ ಕೆಲಸದವ್ರ ಹತ್ರ ಕೇಳಿ ನೀವು, ಅಲ್ಲಿ ನಮ್ಮ ಕರ್ಮಚಾರಿಗಳ ಹತ್ರ ಕೇಳಿ ನೀವು. ನೀವು ನಮ್ಮ ಒರಿಜಿನಲ್ ಮುಖ ನೋಡಬೇಕಾದ್ರೆ ದೇವಸ್ಥಾನದ ಮುಂದೆ ಇದೇ ಥರ ಪೇಟ ಹಾಕೊಂಡು ನಮ್ಮ ಥರ ಕೂತ್ಕೊಂಡಿರ್ತಾರೆ ನೋಡಿ, ಅವ್ರದ್ದು ಅವರು ಅವ್ರ ಭಾಷೆ ನೋಡಿ ಎಲ್ಲ ಗೊತ್ತಾಗ್ತದೆ ಎಷ್ಟೋ.
ಹೌದು. ಅಲ್ಲ, ಎಲ್ಲರೂ ಹೇಳ್ತಾರೆ ಪೂಜ್ಯರೇ, ನೀವು ಬ- ತುಂಬಾ ಆ, ಒಳ್ಳೆ ವ್ಯಕ್ತಿತ್ವದವರು, ನಿಮ್ಮ ಸಹೋದರ ಅವರು ಮಾತ್ರ ಸ್ವಲ್ಪ ಆ, ಖಡಕ್ ಆಗಿ ಎಲ್ಲರನ್ನ ಇದ್ ಮಾಡ್ತಾರೆ ಅಂತ. ತಾವು ಕೂಡ ಎಲ್ಲ ಒಂದೇ ಒಂದೇ ನೇಚರ್ ಅಲ್ಲಿ ಇರುವಂತವ್ರು ಅನ್ನುವಂತನು ತಮ್ಮ ಬಾಯಿಯಿಂದ ಕೇಳ್ತಾ ಇದ್ದೇವೆ. ತುಂಬಾ ಖುಷಿ ಆಯ್ತು ಪೂಜ್ಯರೇ.
ಇಲ್ಲಪ್ಪ ಇಲ್ಲಪ್ಪ, ಅವನೇ ಸ್ವಲ್ಪ ಪಾಪ, ನಾನೇ ಸ್ವಲ್ಪ ಜೋರು.
ಹ್ಮ್.
ಅದು ನನ್ನ ಮುಖ ಹೀಗೆ ಪಾಪದವ್ರ ಥರ ಮಾತಾಡೋದಷ್ಟೇ. ಅವನು ಅಷ್ಟ ಸುಮ್ಮನೆ ಅವನನ್ನೊಂದು ಹೆಸರು ಹಾಳು ಮಾಡಿಕೊಂಡೇ ಬಂದಿದ್ದೆ ಎಲ್ರು. ನಿಜವಾಗ್ಲೂ ಅವನು ಹತ್ರ ಆತ್ಮೀಯತೆ ಇದೆ, ಪ್ರೀತಿ ಇದೆ, ಆ ಒಂದು ಇದಿದೆ. ಅವನಕ್ಕಿಂತ ಸ್ವಲ್ಪ ಸ್ವಲ್ಪ ಕ್ರೂರಿ ನಾನೇ.
ಹೌದು ಹೌದು.